ಏ ಬಂದೆ ಬಂದೆ, ಹಾ ಬರತ್ತೀನಿ. ಅಣ್ಣ ಸ್ವಲ್ಪ ಜಾಗ ಸಕತ್ ಎ ಸಿ ಹಾಕ್ರಿ.
ಅಣ್ಣ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಆಗ್ತದೆ ರೀ ಅಣ್ಣ.
ಹಾ
ಹೌದು ರೀ, ಸ್ವಲ್ಪ ಮೊನ್ನೆ ಲೋನ್ ಮಾಡಿ ತಂದೇನು ರೀ ಗಾಡಿ.
ಅಲ್ಲೋ ಮರ, ನೀ ಲೋನ್ ಮತ್ತೆ ಅಂದ್ರೆ ನಮ್ಮ ಕಡೆ ಬಡಿ ಆಕತಿ ಏನ?
ಇಲ್ಲ ಇಲ್ಲ ರೀ, ಅದು ಅಂದ್ರೆ ಎಷ್ಟು ಕಿಲೋಮೀಟ್ರ್ ಹಾಕದ ಅದು ಬಿಟ್ಟು ಕಿಶಿಂದ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಅಣ್ಣ.
ಹಂಗ ಹಂಗ ಹಾಂ ಹಾಕ್ ಕೊಡ್ತೀನಿ ಹಾಕ್.
ಹಾಂ ರೀ ಹಾಂ ರೀ. ಹಾಂ ಎ ಸಿ ಎ ಸಿದು ಟೂ ಹಂಡ್ರೆಡ್ ಬರ್ಕೊಂಡು ನೋಡ್ರಿ ಅಣ್ಣ. ಅಲ್ಲಿ ಯಾಕಾರೆ ಆಮೇಲೆ ಇದು ಆಗ್ಬಾರ್ದು ಅಂತ ಹೇಳ್ರಿ.
ಸ್ವಲ್ಪ ಜಲ್ದಿ ಹೊಡ್ರಣ, ಅಲ್ಲ ಕಾಯಕತ್ತಾರ, ಜಲ್ದಿ ಹೊಡ್ರಿ.
ಏ ಹೊಡಿತೀನಿ ಅಣ್ಣ, ನೀವು ಹೇಳಿ ಹೇಳಿದ್ರಿ ನಾನು.
ಪಟ್ ಹೇಳ್ಬಿಡಣ, ಹೇಳಂಗಿಲ್ಲ ನಾವು.
ಎಲ್ಲಿ ಎಲ್ಲಿ ಹೊಂಟ್ರಿ ಅಣ್ಣ? ಆಯ್ತು ರೀ ಅಣ್ಣ, ಆಯ್ತು ಅಣ್ಣ, ನೀವು ಎಲ್ಲಿಂದ ಅಲ್ಲಿ ಹೊಡಿತೀನಿ ನಂಗೇನು.
ಹ್ಞೂ ಆಯ್ತು, ಆ ಲೊಕೇಶನ್ ಹೇಳ್ತೀವಲ್ಲ ಹೊಡ್ರಿ.
ಏ ಆಯ್ತು ರೀ ಅಣ್ಣ.
ಅಣ್ಣ ನೀವು ಹೊರಡ್ತೀರಾ?
ಹುಷಾರಾಗಿ ಹೋಗಮ್ಮ,
ಹ್ಮ್ ಆಯ್ತು, ನಾನು ಬೇಗ ಬರ್ತೀನಿ ಮನೆಗೆ.
ಮತ್ತೆ ಕಾಲ್ ಮಾಡು.
ಹ್ಮ್ ಸರಿ ಅಣ್ಣ, ಆಯ್ತು.
ನಾಷ್ಟ ಗೀಷ್ಟ ಮಾಡ್ತೇನ ಅಣ್ಣ?
ಹ್ಮ್ ಮಾಡೋಣ.
ಇಲ್ಲಿ ಹೇಳ್ರಿ ಸೈಡ್ ಹಾಕ್ರಿ.
ಇಲ್ಲಿ
ಏ ಇಲ್ಲಿ ಬ್ಯಾಡ್ರಿ ಬ್ಯಾಡ್ರಿ, ಯಾರು ಗೊತ್ತಿರೋರು ಇರ್ತಾರೆ.
ಬೇಡ ಇಲ್ಲಿ.
ಹ್ಮ್ ಇಲ್ಲಿ ಬೇಡ, ಮುಂದೆ ಹೋಗೋಣ.
ಹಾ ಮುಂದೆ ಮುಂದೆ ಹಾಕೈತೆ ನಡಿ ಬೈ.
ಮುಂದೆ ಊರು ದಾಟಿ
ಹಾ ಮುಂದೆ ಎಲ್ಲರೂ ಹಾಕೈತೆ ನಡಿ ಬೈ, ಯಾವ್ದು ಹೋಟೆಲ್ ಇರ್ತಾವ.
ಮುಂದೆ ಊರು ಈ ಊರಾಗ ಬೇಡ್ರ?
ಬೇಡ ಬೈ, ಊರಾಗ ಬೇಡ, ಮುಂದೆ ಕೇಳ್ಬೇಡ ಒಮ್ಮರ ಅದನ್ನೆಲ್ಲ.
ಯಾಕ್ರಿ? ಓಕೆ ಹಾಂ ರೀ.
ಹಾ ಅಣ್ಣ ಅಲ್ಲೊಂದು ಅಂಗಡಿ ಐತಿ, ಹೋಗಿ ಚಾಕ್ಲೇಟ್ ತೊಂಬಲ್ಲ, ಬಾಯಾಗ ಆಡ್ತಾರ ಪೇಪರ್ ಬಟ್ಟಿ.
ಯಾವ್ರಿ? ಹಾಂ ಆಯ್ತು ಅಣ್ಣ, ತರ್ತೀನಿ ಅಣ್ಣ. ಇಪ್ಪತ್ನಾಲ್ಕು ತಾಸು ನೀವು ಏನು ಹೇಳಿದ್ರೆ ತರ್ತೀರಣ್ಣ, ಅದಕ್ಕೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ಆಗ್ತದೆ ನೋಡೋಣ.
ಹಾ
ಹಾಂ ನಾನು ಏನು ಹೇಳಿದ್ರೆ ತರ್ತೀನಿ ಅಣ್ಣ, ಅಂಗಡಿಯಿಂದ ಏನು ತೊಗೊಂಬ ತಂದು ಕೊಡ್ತೀನಿ, ಎಕ್ಸ್ಟ್ರಾ ಟೂ ಹಂಡ್ರೆಡ್ ಆಗ್ತದೆ.
ಆಯ್ತು ಕೊಡ್ತೀನಿ
ಹೌದು, extra two hundred two hundred rupees
ಅಣ್ಣ, ಆಮೇಲೆ ಫೋನ್ ಹಾಕ್ತೀನಿ.
ತೋರಿ ಚಾಕ್ಲೇಟ್.
ಬೇಬಿ ನೀರ್ ಬೇಕು.
ಹ್ಞೂ ನೀರ ಅಣ್ಣ ಮುಂದೆಲ್ಲ ತರಬೇಡ, ನೀರು ಮಾಡ್ಲಿ ತೊಗೊಳಣ.
ಏನೋ ಊರು ಹೊರಗೆ ಬಂದೇವ್ರಿ, ಈಗ ಒಂದು ಮೂವತ್ತು ಕಿಲೋಮೀಟ್ರ್ ಯಾವ ನೀರಿನ ಅಂಗಡಿ ಇಲ್ರಿ.
ಹೆಂಗ್ರಿ ಒಂದು ನಮ್ದೇ ನಾವು ಕೊಡ್ಬೇಕು ಏನು ಮತ್ತೆ ಹೆಂಗ್ರಿ ಮತ್ತೆ ಈಗ
ಮತ್ತೆ ಅಲ್ರಣ್ಣ, ನೀವು ಈಗ ನಮ್ ನಿಮ್ಗೆ ಹೇಳ್ದಲ್ರಿ ಅಲ್ಲೇ ಊರಾಗ ನಿಂದ್ರಿಸ್ಬೇಡ ಅಂದ್ರೆ ಅದಕ್ಕೆ ನಾ
ನಮಗೇನು ಗೊತ್ತ ಮರ ಸಿಗತಾವ್ ಮಾಡಿದಾನೆ ಮತ್ತೆ.
ಮೂವತ್ತು ರೂಪಾಯಿಗೆ ಒಂದು ಅದ ನೋಡ್ರಿ ಬಾಟ್ಲಿ, ನೀರು ಬಾಟ್ಲಿ ರೀ.
ಏನು ಎರಡು ನಡೀತಾವ ತಗೋ.
ಎರಡು ಲೀಟ್ರ್ ಅಲ್ರಿ, ಒಂದು ಲೀಟ್ರಿಗೆ ಮೂವತ್ತು ರೂಪಾಯಿ ರೀ.
ಹಾಂ ಒಂದ್ ಲೀಟ್ರ್ ಮೂವತ್ತು ರೂಪಾಯಿ ನಡೀತದ ತಗೋ, ಮತ್ತೆ ಏನು ಮಾಡಕ್ಕಾಗದ.
ಹ್ಞೂ ರೀ, ತೊಗೊಂಬರ್ಲ್ರ?
ಹಾಂ ತೊಂಬ. ಫೇಶಿಯಲ್ ಮಾಡ್ಸೇನ?
ಏತು ಇಲ್ಲಪ್ಪ, ಇಲ್ಲ, ನಂದು ನ್ಯಾಚುರಲ್ ಬ್ಯೂಟಿ.
ಮಾಡ್ಸಿಲ್ಲ? ಹೌದಾ? ಮತ್ತೆ ಮೇಕಪ್ ಮಾಡ್ಕೊಂಡ್ ಬಂದಿಲ್ಲ?
ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ದೆ ಅಷ್ಟೇ,
ಹೌದಾ? ಮತ್ತೆ ಏನದು ಮುಖ ಏನೋ ಐಲಿ ಐಲಿ ಬಿಟ್ಟದಲ್ಲ, ಬಿಸಿಲಿ ಬಿಟ್ಟದ?
ಬಿಸಿಲಿಗೆ ಟ್ಯಾನ್ ಆಗ್ಬಿಡುತ್ತೆ.
Cold water sixty, cold water sixty ನೋಡ್ರಿ.
ಎಲ್ಲಿ ತೊಗೊಂಬಂದ್ರಿ?
ಇಲ್ರಿ ನಮ್ದು ಇದು ಐತೆ ತರ್ತೀರ ಹಂಗೆ ನಾವು.
ಹೌದ್ರಿ.
ಹ್ಞೂ ಬಿಡ್ರಣ್ಣ.
ಹ್ಞೂ ಹಾಂ ಹೊಡ್ರಿ.
ಅದು ಲೊಕೇಶನ್ ಎಲ್ಲ ಅಂತ ಹೇಳಿದ್ರ ಚೆನ್ನಾಗಿ.
ಲೊಕೇಶನ್ ಹೇಳ್ತೀನಿ ನಡ್ರಿ, ಹಿಂಗೆ ನಡ್ರಿ.
ಮತ್ತೆ ಹಿಂಗೆ ಹೋದ್ರೆ ಕಾಡ್ ಐತ್ರಿ ಅಣ್ಣ, ಬರೀ
ಚಲೋ ಲೊಕೇಶನ್ ಇರ್ಬೇಕು ನೋಡ್ರಿ, ಯಾರು ಬರಬಾರ್ದಲ್ಲಿ.
ಕಾಡ್ ಐತ್ರಿ, ಯಾರು ಬರಂಗಿಲ್ಲ ಕಡೆ ಪ್ರಾಣಿ ನಡಿ.
ಹಾಂ ಹೊಡ್ರಿ, ನಡೀತದ.
ಓಕೆ ಅಲ್ರಿ, ನೀವು ಆಮೇಲೆ ತೊಂದರೆ ಮಾಡ್ಬೇಡ್ರ.
ಹ್ಞೂ ಓಕೆ ಹೊಡ್ರಿ. ಹಾಂ ಇಲ್ಲಿ ಹೊಡ್ರಿ.
ಬಿಡ್ರಣ್ಣ.
ಹುಲಿ ಸಿಂಹ ಏನಿಲ್ಲ.
ಏ ಇಲ್ರಿ, ಅಂತಾವಿಲ್ರಿ, ಮನುಷ್ಯರೇ ಕಾಡೋರ್ರಿ, ಹುಲಿ ಏನಿಲ್ರಿ.
ಹ್ಞೂ
ಮತ್ತೇನೇ ಬೇಕಾದ್ರೆ ಕೇಳ್ರಣ್ಣ.
ಹಾಂ ರೀ,
ಹ್ಞೂ ನನಗೆ ಒಟ್ಟು ಕಸ್ಟಮರ್ is god.
ಹಾಂ thanks ರೀ. ಹಿಂಗೆ ಈ ಥರ ಸಪೋರ್ಟ್ ಮಾಡಿದ್ರೆ ಯಾರು ಬಿಡ್ತಾರೆ ಹೇಳ್ರಿ.
ಇಲ್ರಿ, ನಾನು ಏನು ಮಾಡಿ ನನಗೆ ಕಸ್ಟಮರ್ ಗಾಡ್ ರೀ, ಅವ್ರು ದೇವ್ರ ಗತಿ ಇರ್ಬೇಕ್ರಿ ಒಟ್ಟ.
ಹೌದು ಹೌದು.
ಬೇಬಿ
ಹಾಂ ಏನಾಗದು?
ತಲೆ ಸುತ್ತಾ ಇದೆ, ವಾಮಿಟ್ ಬರಂಗ್ ಆಗ್ತಿದೆ
ಹಾಂ ವಾಮಿಟ್ ಅಣ್ಣ ಸ್ವಲ್ಪ ಸೈಡಿಗೆ ಹಾಕ್ರಿ.
ನಾ ಇಲ್ಲಿ ಕಾಡ್ ಐತ್ರಿ ಅಣ್ಣ,
ಏ ಎಲ್ರು ಹಾಕ್ರಿ ಒಂದ್ ಕಡೆ, ವಾಂತಿ ಮಾಡ್ಕೋತಾಳ, ತ್ರಾಸ್ ಮಾಡಕತ್ತಕಿ.
ಸೈಡ್ ಹಾಕ್ತೀನಿ ತಡ್ರಿ.
ಹಾಕ್ರಿ ಪಟ್ ಹಾಕ್ರಿ. ಆ ಕಡೆ ಕಡೆ ಹಾಕ್ರಿ, ಹಾಕ್ರಿ ಪಟ್. ಇಲ್ಲೇ ಸೈಡ್ ಹಾಕ್ಬಿಡ್ರಿ. ಹಾಕ್ರಣ ಹೊಡಿ ಪಟ್, ಐಡಿ ಪಟ್ಟ.
ಹ್ಞೂ ಗಾಡಿ ಮಾಡ್ಕೊಬೇಡ ಅಂತ ಹೇಳ್ರಿ ಅಣ್ಣ.
ಮತ್ತೆ ನೀವು ಪಡ ಸೈಡ್ ಹಾಕಣ ಹಾಕ್ತೀನಿ ಅವನು.
ಅಣ್ಣ
ಪಟ್ಟಿ ಹೊಡಿ ಹೊಡಿ ಪಟ್ಟ
ಅಣ್ಣ ಗಾಡ್ಯಾಗ ಅಣ್ಣ ಗಾಡ್ಯಾಗ ಅವಾಯ್ಡ್ ಮಾಡ್ಕೊಬೇಡ ಅಂತ ಹೇಳ್ರಿ. ಬರ್ರಿ ಗಾಡಿ ಮಾಡ್ಕೊಬೇಡ್ರಿ ಗಾಡ್ಯಾಗ
ಬರ್ರಿ. ಹಾಕೋ. ಸಾಕ ಸಾಕ. ಹಾಂ ನಾಷ್ಟ ಮಾಡ್ಬೇಕಿದ್ ನೀ. ನಾಷ್ಟ ಮಾಡ್ತೀನ? ಹಾಂ
ಬೇಬಿ, ತುಂಬಾ ಸಂಕಟ ಆಗ್ತಿದೆ. ಜ್ಯೂಸ್ ಗೀಸ್ ಏನಾದ್ರು ತರ್ಸು ಬೇಬಿ ಪ್ಲೀಸ್.
ಕಾಡ್ನಾಗ ಎಲ್ಲಿ ಜ್ಯೂಸ್ ತಗೊಂಬರ್ಲೆ ಅವ್ನು? ನಾವು ಏನು
ಪ್ಲೀಸ್ ಲೆಮನ್ ಜ್ಯೂಸ್ ಏನಾದ್ರು ಇದೆ ತರ್ಸು ಬೇಬಿ ಪ್ಲೀಸ್ ಕಣೋ, ಪ್ಲೀಸ್
ಎಲ್ಲಿ ತರ್ಸ್ಲಿ ಕಾಡ್ನ? ಅಣ್ಣ ಅಣ್ಣ ನೋಡ್ರಿ ಅಣ್ಣ, ಯಾವ್ದ್ರ ಜ್ಯೂಸ್ ಇದ್ರೆ ನೋಡ್ರಿ, ನಿಂಬಿಕಾಯಿ ಜ್ಯೂಸ್ ಯಾವ್ದ್ರ ಯಾವ್ದ್ರ ಇದ್ರೆ ನೋಡ್ರಿ, ಪಾಪ ಸುಸ್ತಾಗತ್ತದ ಆಕಿಗೆ.
ಐತ್ರಿ ಅಣ್ಣ. One twenty rupees,
ಹಾ ಒನ್ ಟ್ವೆಂಟಿ ರುಪೀಸಾ?
ತರ್ಸು ಬೇಬಿ, ನೀನು ತರ್ಸು ಬೇಗ.
ಒನ್ ಟ್ವೆಂಟಿ ರುಪೀಸ್ ಅಣ್ಣ.
ಹಾಂ ಕೊಡು ಕೊಡ್ರಿ, ಕೊಡ್ರಿ. ತರಕ್ ಹೋಗ್ಯಾನ, ತರಕ್ ಹೋಗ್ಯಾನ ಅಂದ್ರು. ಅದಕ್ಕೆ ನಾಷ್ಟ ಮಾಡಬಾ ಅಂತ ಹೇಳ್ದೆ ನಾನು. ಏನದ ಅಣ್ಣ? ಲೋಬ ಎಲ್ಲ ಅಂಗಡಿಯಾಗ ಇಟ್ಟಿಯಲ್ಲ ಮರೆ. ಏನು ಹೋಮ ಜ್ಯೂಸಿನ ಅಂಗಡಿ ಇಟ್ಟಿಲ್ಲ ಇಲ್ಲಿ?
ಅಣ್ಣ ಅದಕ್ಕೆ ಮುನ್ನೂರು ರೂಪಾಯಿ ರೀ, ಮುನ್ನೂರು ರೂಪಾಯಿ ರೀ.
ಹಾ
ಸಾದಾ ಲೆಮನ್ ಜ್ಯೂಸ್ ಮಾಡ್ಕೊಡ್ತೀನಿ ನಿಮ್ಗೆ, ಒನ್ ಟ್ವೆಂಟಿ ರುಪೀಸ್ ಅಣ್ಣ.
ಹ್ಮ್ ನೀನೇ ಮಾಡಿಕೊಟ್ರೆ ನೂರ ಇಪ್ಪತ್ತಾ?
ಏನು ಮುಟ್ಬೇಡ್ರಿ ಅಣ್ಣ, ಕೋಲ್ಡ್ ವಾರಮ್ ರೀ
ಕೊಡ್ರಿ ಕೊಡ್ರಿ. ಅಲ್ಲ
ಕೊಡ್ರಿ.
ಸರಿ,
ಲೆಮನ್ ಸೋಡಾ ರೀ ಇದು.
ಲೆಮನ್ ಸೋಡಾ ಸೋಡಾ ಎಲ್ಲ ಹಾಕಿ ಕುಡಿ ಕುಡಿ ಕುಡಿ, ತ್ರಾಸ ಮಾಡ್ಕೊಂಡು ಕುಡಿ.
ಹ್ಞೂ ಸೋಡಾ ಒಳಗೆ ಕುಡೀರಿ ಕುಡೀರಿ ತ್ರಾಸ
ಕಮಾಯ್ತಿಲ್ಲ ರೆಡಿಯಾಗಿ ಮಾತ್ರ ಬೇಕು.
ತೋರ ನಿಮ್ಗೆ ಯಾವ್ದು ಬೇಕಂದ್ರೆ ಅದು ಮುನ್ನೂರು ರೂಪಾಯಿ ರೀ.
ರೆಡ್ ಬುಲ್ ಎಷ್ಟು ರೀ? ಏನು ಹೋಬೈನಿ ಸಿಂಗಲ್ ಇಟ್ಟಿದ್ದು ಡಬಲ್ ಡಬಲ್ ಇಟ್ಟು ಹೇಳತ್ತಲ್ಲ ಮರೆ.
ಅಲ್ರಣ್ಣ ನಿಮ್ಗೆ ನಿಮಗೆ ಏಟ್ ಹೇಳಿ ರೇಟ್ ಹೇಳ್ರಿ ಅದ್ರದ್ದು.
ನೂರ ಐವತ್ತು ರೂಪಾಯಿ ಐತೆ ಅದಕ್ಕೆ.
ನಾನು ನೂರ ಐವತ್ತು ಕೊಡ್ತೀನಿ ತೊಗೊಂಬರ್ರಿ. ಈಗ ಎಲ್ಲಿ ತರ್ತೀರಿ ಅಂತ ಕಾರ್ಡ್ನಾಗ ಎಲ್ಲಿ ತರ್ತೀರಿ ಅಣ್ಣ?
ಡ್ರೈವ್ ಕೊಟ್ಟ ಕಾರ್ ತಗೊಂಡ್ ತೊಗೊಂಬರ್ತೀನ.
ಕಾರ್ ಡೀಸೆಲ್ ಯಾರು ನಿಮ್ಮ ಮೂವ್ ಆಗ್ತಾಳನ್ರಿ
ಬರ್ಬಿಡ್ರಿ ಈಗ, ಅಷ್ಟೇ ಸಸ್ತದಾಗಿದ್ರೆ ಕೊಡ್ರಿ.
ಸಸ್ತದಾಗ ನಿಮ್ಗೆ
ಹ್ಞೂ
ಇದು ನೂರು ರೂಪಾಯಿ ರೀ.
ಹದಿನೈದು ರೂಪಾಯಿ ಹೋಗ್ ಕಾಕ, ಇದು ಯಾರಿಗೆ ಬಿಡ್ಬೇಕಂತ ಮಾಡಿ? ಬೇಡ, ಏನು ಬೇಡ, ಕುಡಿ ಪಟ್ಟ ಕುಡಿ.
ಐವತ್ತು ಕೊಡ್ರಿ, ಐವತ್ತು ಕೊಡ್ರಿ.
ಹಾ, ಹದಿನೈದು ರೂಪಾಯಿಗೆ ಯಾರು ಐದು ಕೊಡ್ತಾರೋ?
ಎರಡು ಅಂದ್ರೆ ಬಿಡ್ರಿ, ನಮ್ಗೆ ಲಾಸ್ ಆಗಲ್ಲ. ನಮ್ದು ಅಂಗಡಿ ಸಂಜೆ ಇದು ಹಾಕ್ಬಿಡ್ತೀನಿ ಅಣ್ಣ. ಅದಕ್ಕೆ ಎರಡು ನೂರ ಐವತ್ತು ರೀ,
ಏನ ಇದಕ್ಕ ಅರವತ್ತು ರೂಪಾಯಿ ಕಾಕ?
ಎರಡು ನೂರ ಐವತ್ತು ರೀ ಅಣ್ಣ. ಹ್ಞೂ ರೀ, ನಂಗೆ ಗೊತ್ತಿಲ್ಲ ರೀ. ನಮ್ದು ಇಲ್ಲ, ನಮ್ದು ರೇಟ್ ನಾ ಕೇಳ್ಬೇಕಿಲ್ಲ ಅಣ್ಣ, ಕೇಳಿ ತೊಗೋಬೇಕ್ರಿ. ಸಡನ್ ತೊಗೊಂಡು ಹೊಡೆದು ಕುಡಿದ್ರಿ
ಅಲ್ಲೋ ಮರ, ಮತ್ತೆ ಗಂಟ್ಲು ಒಣಗಾಕೈತಿ ಸಾಯ್ಲೆ.
ನಮ್ಗೆ ಇಲ್ಲ ರೀ. ಎರಡು ನೂರ ಐವತ್ತು ರೂಪಾಯಿ ಅದು ಎರಡು ನೂರ ಐವತ್ತು ನಾನು ಹಚ್ಚಿ ತಡ್ರಿ, ಚೀಟಾಗ ಹಚ್ಚಿ ಬಿಡ್ತೀನಿ ಸುಮ್ಮನೆ. ಆಮೇಲೆ ಕಿರಿಕಿರಿ ಹಾಕದ. ನಮ್ಗೆ ಸಿಗೋದ ಇಪ್ಪತ್ತು ರೂಪಾಯಿ ಅಣ್ಣ. ಅಂದ್ರೆ ಸರ್ಕಾರದ S G T, ಆ G S T, G S T ಎಲ್ಲ ಹಚ್ಚಿರ್ತಾರೆ. ಅದೊಂದು ನೂರ ಇಪ್ಪತ್ತಲ್ಲ ರೀ.
ಲೆಮನ್ ಜ್ಯೂಸ್ ನೂರ ಇಪ್ಪತ್ತು.
ಹತ್ತು ರೂಪಾಯಿ ಕಮ್ಮಿ ಹಚ್ಚು ಮರೆ.
ಏ ಇಲ್ಲ ಅಣ್ಣ, ನಮ್ಗೆ ಸಿಗೋದ ಇಪ್ಪತ್ತು ರೂಪಾಯಿ ಅಣ್ಣ. ನಾನು ಬಡವ, ಗಾಡಿ ಲೋನ್ ಮ್ಯಾಗ ಐತ್ರಿ, ನಾ ಲೋನ್ ಮುಟ್ಟಿಲ್ಲ ಗಾಡಿದು.
ಅಲ್ಲ, ನಿನ್ ಲೋನ್ ಐತೆ ತಂದಕ್ಕೆ ನಮಗೆ ಹೋಗೋರು ಬಂದ್ರೆ ಬಡ್ಕೊಂಡ್ ಕೂತ್ರೆ ಹೆಂಗೋ?
ಸರ್ವಿಸ್ ಕೊಟ್ಟಿನಿ ಅಣ್ಣ. ನಾ ಬರ್ಪ್ ಬಾಕ್ಸ್ ಏನ ತಂದಿಟ್ಟಿದ್ದು ಈ ಕಾರ್ಡ್ನಾಗ ಯಾವ ತಂದು ಕೊಡ್ತಾನೆ ಹೇಳ್ರಿ ನಿಮ್ಗೆ.
ಬೇಬಿ,
ಹ್ಮ್,
ಚಾಕ್ಲೇಟ್ ಕೊಡ್ಸು.
ಎಷ್ಟು ಬೈಲ್ಕ?
ರೇಟ್ ನೋಡಿ ಹೇಳ್ತೀನಿ ಹೇಳ್ರಿ ನಾ. ಮುನ್ನೂರು ರೂಪಾಯಿ ರೀ.
ಹಾ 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 ಹಾ, ಇಲ್ಲ ಸಾವಿರ ರೂಪಾಯಿ ಮಾಡು, ನಡೀತದ.
ಇದು ಐವತ್ತು ರೂಪಾಯಿ ಒಂದು, ಇದು ನೂರು ರೂಪಾಯಿ ರೀ, ಇದು ಐವತ್ತು ರೂಪಾಯಿ. ಬ್ಯಾಡ ಬ್ಯಾಡ್ರಿ. ಮುನ್ನೂರು, ನಾಲ್ಕು ನಾಲ್ಕುನೂರ ಐವತ್ತು ರೂಪಾಯಿ.
ಅದೇ ನಮ್ಮ ಮಕ್ಕಳು ದಪ್ಪ ಅದಾವ, ಮತ್ತೆ ಬಡ್ಯಾಕ ನಿಂತಿ ಮತ್ತೆ ಅದ್ ಬಡಿ ಬಡಿ ತಗೋ, ಏನೇನು ಏನ್ ತಗೋ.
ಏ
ಇಲ್ಲ, ಸಾಕು.
ಮೌಂಟೇನ್ ಡ್ಯೂ ಐತಿ, ಮತ್ತೆ ಇದು ಮಾನ್ಸ್ಟರ್ ಐತಿ, ಕುಡಿ.
ಬೇಡ.
ಇನ್ನೊಂದ್ ನಾಲ್ಕು ತಗೋ.
ಚಾಕ್ಲೇಟ್ ಮುನ್ನೂರ ಐವತ್ತು ರೀ.
ಚಾಕ್ಲೇಟ್ ಇಷ್ಟ. ಇನ್ನೊಂದು ಜ್ಯೂಸ್ ಬೇಬಿ.
ಸಾಕ್ರಿ, ತೆಗೆದು ಬಿಡ್ರಿ. ಬಾ ಬಾ, ಹ್ಞೂ ಬಾ.
ಚಾಕ್ಲೇಟ್ ಆಯ್ ಮೇಡಮ್ ಆಯ್ತಲ್ರಿ ಅದ್ರ
ಬೇಬಿ, ತಲೆ ಸುತ್ತು.
ಹಾ, ಏನಾಗತ್ತ? ಏ ನೀರು ತಗೊಳ್ಳ ಸ್ವಲ್ಪ.
ನೀರು
ಹೊಟ್ಟೆ ನೋವು
ಜಗಳ ಕೊಡು, ಇಟ್ಕೊತೀನಿ ಕೊಡು.
Baby, chocolate.
ಏ ನೀರು ಕುಡಿ, ಚಾಕ್ಲೇಟ್ ಸಾಯ್ತಾವ ನೋಡ ಅವನ. ನೀ ಏನ್ ತಾಸಾಗತ್ತ ಹೇಳ, ಏನ್ ಸಂಕಟ ಆಗತ್ತ?
ಬೇಬಿ, ಸಂಕಟ ಆಗ್ತಿದೆ. ಒಂದು ಟ್ಯಾಬ್ಲೆಟ್ಸ್ ತಂದು ಕೊಡು, ಡೋಲೋ ಸಿಕ್ಸ್ ಫಿಫ್ಟಿ.
ಯಾವುದು ಅಣ್ಣ? ಡೋಲೋ ಸಿಕ್ಸ್ ಫಿಫ್ಟಿ ಆಯ್ತು ನೋಡ್ರಿ, ಅದು ಗುಳಿಗೆ ಸಿಗ್ತ ನೋಡ್ರಿ,
ಬೇಗ ಬೇಬಿ.
ಬೇಕಾತ್ ನೋಡ್ರಿ.
ತರ್ತೀನಿ ಅಣ್ಣ, ಅದ ತಡ್ರಿ ಒಂದು ಸೆಕೆಂಡ್, ಒಂದು ಸೆಕೆಂಡ್ ತಂದು ತರ್ತಾರೆ.
ಹಾಂ ಅದಾವ್ರಿ, ಎಲ್ಲ ಇಟ್ರಲ್ರಿ.
ಇಟ್ಟಿರ್ತೀನಿ ರೀ ಎಮರ್ಜೆನ್ಸಿ. ಡೋಲೋ ಮಗ ಡೋ ಡೋಲೋ ಡೋಲೋ ಅಂದ್ರಲ್ಲ ರೀ, ಡೋಲೋ ಐತ್ರಿ ಅಣ್ಣ.
ಹಾಂ
ಐವತ್ತು ರೂಪಾಯಿ ಒಂದ್ರಿ ಅಣ್ಣ.
ಹಾಂ ಕೊಡು ಕೊಡ್ರಿ.
ಹ್ಞೂ ರೀ ಅಣ್ಣ. ಅದು ತೊಗೊಳಕ್ಕಿಂತ ಮುಂಚೆ ನಾಷ್ಟ ಮಾಡಿರ್ಬೇಕ್ರಿ ಅಣ್ಣ.
ಮತ್ತು ನಾಷ್ಟ ಹೆಂಗೆ ರೀ ಮಾಡೋದು? ನಾಷ್ಟ ಇಲ್ಲಲ್ರಿ.
ತಡ್ರಿ ಒಂದು ಸೆಕೆಂಡ.
ಅವನ ಇವನು ಯಾವ ಒಲೆ ಅವ ಅಲ್ಪ ಸಾವಿರ ರೂಪಾಯಿ ತಗೋತಾನೆ. ಏನೈತ್ರಿ?
ಅವಲಕ್ಕಿ ರೀ.
ಎಷ್ಟು ರೀ?
ತಿನ್ರಿ ಅಣ್ಣ, ತಿನ್ರಿ, ತಿಂದ ರೊಕ್ಕ ಕೊಡೋದು. ತಿನ್ರಿ ತಿನ್ರಿ ತಿನ್ರಿ.
ಅವ್ರಿಗೆ ಹಾಕಿ ಜಾಸ್ತಿ ಏನ ಯಾವತ್ತೇನ ಏನು ಮರಿ ಎಮ್ಮಿ ಗೊಬ್ಬರ ಹಾಕ್ದಂಗ ಮಾಡಕತ್ತಿಲ್ಲ.
ಇಲ್ಲ ಸರ್, ಚಮಚ ಚಮಚ ಐತೆ, ತರ್ತೇನೆ ಒಂದೇ ಸೆಕೆಂಡ್, ಚಮಚ ತರ್ತೇನೆ ರೀ.
ಚಮಚ ಇಟ್ಟಿಲ್ಲ ಏನ? ಯಾವ ಲೇಪ ಇವ? ಏನ್ ಕಾರ್ ಗಾಡಿ ಓ, ಏನ್ ಹೋಟೆಲ್ ಓ, ಮೆಡಿಕಲ್ ಓ, ಏನ್ ಥಮ್ಸಪ್ ಅಂಗಡಿ ಏನ್ ಮರ ಇದು? ಒಂದು ಗೊತ್ತಾಗೋಲ್ದಲ್ಲ.
Baby, spoon.
ಏ ಬರ್ತದ, ಸ್ಪೂನ್ ಕೊಡ್ರಿ ಆಕಿ.
ನಾಷ್ಟ ಹೆಂಗೆ ಚಲೋ ಐತ್ರಿ?
ಚಲೋ ಐತಿ, ರೊಕ್ಕ ಕೊಟ್ಟೇವಲ್ರಿ, ಚಲೋ ಇರ್ತದೆ.
ನಾಷ್ಟದು ಮುನ್ನೂರು, ಒಂದು ಟ್ಯಾಬ್ಲೆಟ್ ಡೋಲೋ ಐವತ್ತು.
ಹ್ಮ್ ಏನ್ ಹಿಂಗ್ ಓಡ್ಸಿರ್ತೀರಿ ಬಿಸ್ನೆಸ್ ಮೈಂಡ್?
ಏ, ನಾನು ಏನು ತೊಳಿತಾಳ್ರಿ ಮನ್ಯಾಗ ಹೋಗೋಣ.
ನೋಡಿ ನೋಡಿ.
ಬೇಬಿ, ಯಾಕೋ ಎದೆ ಉರಿತಾ ಇದೆ ಬೇಬಿ.
ಹಾ. ಏ, ನೀನ್ ನಾವು ನೀ ಆರಾಮದಿ ಇಲ್ಲ? ಹಾ, ಹಂಗಿತ್ತು ಇದಕ್ ಬರ್ಬೇಕು ನೀ.
ನಿನ್ಗೋಸ್ಕರ ನಿನ್ನೆಯಿಂದ ಉಪವಾಸ ಇದ್ದೀನಿ ಗೊತ್ತಾ?
ನನಗೋಸ್ಕರ ಯಾಕೆ ಉಪವಾಸ ಹೋಗಿದ್ನಿ? ನಾವು ಊಟ ಮಾಡ್ಬಾರ್ದು ಹೇಳಿದ್ದೆ ನಿನಗ. ಇನ್ಯಾಕೆ ತಿಂದಲ್ಲ ಮರೆ?
ಟೆನ್ಷನ್ ಟೆನ್ಷನ್ ಊಟ ಸೇರ್ತಿಲ್ಲ ಬೇಬಿ, ಅರ್ಥ ಮಾಡ್ಕೋ.
ಟೆನ್ ಎದಕ್ ಟೆನ್ಷನ್ ನಿನಗ? ಅರ್ಥ ಮಾಡ್ಕೊಳ್ತಿ, ಏನ್ ಟೆನ್ಷನ್ ನಿನಗ?
ಏನಾಯ್ತ್ರಿ ಅಣ್ಣ?
ಏನಿಲ್ರಿ, ಆಕಿ ಎದಿ ಉರಿಯಾಕತ್ತ.
ಎದಿ ಉರಿ ಆಯ್ತದ್ರಿ? ಓಕೆ.
ಮತ್ತೆಂತ ತರ್ತೀವಲ್ಲ? ಏ.
ಏ ತಡ್ರಿ ಅಣ್ಣ, ಎದಿ ಉರಿ ಆಯ್ತಂದ್ರ ಜೀರಾ ಸೋಡಾ ಐತ್ರಿ.